ನಿನ್ನೆ ದಿನ ಪೂರ್ವಾರಾಧನೆ, ಇಂದು ಮಧ್ಯಾರಾಧನೆ ಅತ್ಯಂತ ವೈಭವದಿಂದ ಸಂಪ್ರದಾಯೋಪೇತವಾಗಿ ಈ ಆರಾಧನಾ ಕಾರ್ಯಕ್ರಮವು ಇಲ್ಲಿ ನಡೆದಿದೆ. ಈ ಆರಾಧನಾ ಕಾರ್ಯಕ್ರಮವು ಭಾರತದ ಸರ್ವೋಚ್ಚ ನ್ಯಾಯಾಲಯದ ಒಂದು ವಿಶೇಷವಾದ ಆದೇಶದ ಮೇರೆಗೆ ಹಂಸನಾಮಕ ಪರಮಾತ್ಮನ ಶ್ರೀಮನ್ ಮಧ್ವಾಚಾರ್ಯರ ಸಾಕ್ಷಾತ್ ಪರಂಪರೆಯಾದ ನಮ್ಮ ಪರಂಪರೆ ಶ್ರೀ ಪದ್ಮನಾಭ ತೀರ್ಥರ ಪೂರ್ವಾರಾಧನಾ ಮಧ್ಯಾರಾಧನಾ, ಅದೇ ರೀತಿಯಾಗಿ ಶ್ರೀ ಕವೀಂದ್ರ ತೀರ್ಥರ ಪೂರ್ವಾರಾಧನಾ ಮಧ್ಯಾರಾಧನಾ, ಅದೇ ರೀತಿಯಾಗಿ ಮುಂಬರುವ ವಾಗೀಶ ತೀರ್ಥರ ಅಂದರೆ ಇವರ ಶಿಷ್ಯರಾದ ವಾಗೀಶ ತೀರ್ಥರ ಪೂರ್ವಾರಾಧನಾ ಮತ್ತು ಮಧ್ಯಾರಾಧನೆಯು ಇದೇ ಕ್ಷೇತ್ರದಲ್ಲಿ ನಡೆದು ನಡೆಯಲಿದೆ ಅನ್ನುವಂತಹ ಒಂದು ವಿಶೇಷ. ಇದಕ್ಕೆ ನಮ್ಮ ಪರಂಪರೆಯ ಪೂರ್ವ ಯತಿವರೇಣ್ಯರು ಇಂದಿನ ಆರಾಧನಾ ನಾಯಕರ ವಿಶೇಷವಾದಂತಹ ಅನುಗ್ರಹ, ಸಮ್ಮತಿ, ಸೂಚನೆಯೂ ಕೂಡ ಲಭಿಸಿದೆ. ಈ ಶುಭ ಸಂದರ್ಭದಲ್ಲಿ ಶ್ರೀಮಠದ ಶಿಷ್ಯರು, ಭಕ್ತರು ದೇಶದ ಉದ್ದಗಲಕ್ಕೂ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಚತುರ್ಯುಗ ಮೂರ್ತಿ ಬ್ರಹ್ಮಕರಾರ್ಚಿತ ಮೂಲ ರಾಮದೇವರ ಮಹಾಭಿಷೇಕ, ಅದೇ ರೀತಿಯಾಗಿ ಪದ್ಮನಾಭ ತೀರ್ಥರೇ ಮೊದಲಾಗಿರ್ತಕ್ಕಂತಹ ನಮ್ಮ ಪೂರ್ವ ಯತಿವರೇಣ್ಯರ ಈ ಬೃಂದಾವನ ಸನ್ನಿಧಾನದಲ್ಲಿ ಆರಾಧನಾ, ಕವೀಂದ್ರ ತೀರ್ಥರ ಮಧ್ಯಾರಾಧನಾ ಮಹೋತ್ಸವದಲ್ಲಿ ತಾವೆಲ್ಲ ಪಾಲ್ಗೊಂಡಿದ್ದೀರಿ. ತಮಗೆ, ತಮ್ಮ ಕುಟುಂಬಕ್ಕೆ, ಬಂಧು ಬಾಂಧವರಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ವಿಶೇಷವಾಗಿ ಭಗವಂತ ಸನ್ಮಂಗಳವನ್ನು ಉಂಟು ಮಾಡಲಿ, ಜ್ಞಾನಭಕ್ತಿ ಆಯುರಾರೋಗ್ಯಗಳನ್ನು ನೀಡುವ ಮೂಲಕ ವಿಶೇಷವಾದ ಪುರುಷಾರ್ಥಗಳನ್ನು ನೀಡಲಿ ಎಂಬುದಾಗಿ ಎಲ್ಲರ ಭಕ್ತರ ಮತ್ತು ಶ್ರೀಮಠದ ಶಿಷ್ಯರ ಪರವಾಗಿ ಪ್ರಾರ್ಥಿಸ್ತಾ, ಈ ಯಾವ ಪವಿತ್ರವಾದಂತಹ ಕ್ಷೇತ್ರದಲ್ಲಿ ನಮ್ಮ ಹಂಸನಾಮಕ ಪರಮಾತ್ಮನ ಮಧ್ವಾಚಾರ್ಯರ ಪದ್ಮನಾಭ ತೀರ್ಥರ ಸಾಕ್ಷಾತ್ ಪರಂಪರೆಯಿಂದ ಈ ಆರಾಧನಾ ಕಾರ್ಯಕ್ರಮವು ಪೂರ್ವಾರಾಧನೆ ಮಧ್ಯಾರಾಧನೆ ನಡೀತಾ ಇರತಕ್ಕಂತಹದ್ದು ಇದೊಂದು ಐತಿಹಾಸಿಕವಾದಂತಹ ವಿಷಯ. ಎಲ್ಲರಿಗೂ ಕೂಡ ಭಗವಂತ ಅನುಗ್ರಹಿಸಲಿ ಅಂತ ಹೇಳ್ತಾ ಈ ಆರಾಧನಾ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿರ್ತಕ್ಕಂತಹ ಶ್ರೀಮಠದ ಶಿಷ್ಯರು, ಭಕ್ತರು, ಸರ್ಕಾರಿ ಅಧಿಕಾರಿಗಳು, ಮಾಧ್ಯಮದವರು, ಮುದ್ರಣ ಮತ್ತು ವಿದ್ಯುನ್ ಮಾಧ್ಯಮದ ಮೂಲಕವಾಗಿ ವೀಕ್ಷಿಸುವಂತಹ ಸಮಸ್ತ ಭಕ್ತರನ್ನು ಕೂಡ ಭಗವಂತ ಅನುಗ್ರಹಿಸಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.